Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಿಗ್ಗೆಯಿಂದನೇ. ಈ ವ್ಲಾಗ್ ಬಂದು ಮಂಗಳವಾರದ ವ್ಲಾಗ್ ಇದಾಗಿರುತ್ತೆ. ನಿನ್ನೆ ವ್ಲಾಗಲ್ಲೇ, ಲಾಸ್ಟ್ ವ್ಲಾಗಲ್ಲೇ, ನಿನ್ನೆ ವ್ಲಾಗ್ ಅನ್ನೋದಕ್ಕಿಂತ ಲಾಸ್ಟ್ ವ್ಲಾಗ್ ಅನ್ನೋದು ಬೆಟರ್, ಯಾಕಂದರೆ ನಿನ್ನೆ ವ್ಲಾಗೇ ಹಾಕಿಲ್ಲ ನಾನು. ಹಾಗಾಗಿ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿರ್ತೀರ ಯಾವ ರೀತಿಯಾಗಿ ನಮ್ಮ ಮನೆಯಲ್ಲಿ ಒಂದು ರಾಮನ ಒಂದು ಪೂಜೆ ಆಯಿತು, ಯಾವ ರೀತಿ ಹಬ್ಬದ ಆಚರಣೆ ಮಾಡಿದ್ವಿ ಅಂತ ನಾವು. ಹಾಗಾಗಿ ಆಲ್ಮೋಸ್ಟ್ ನಾನು ರಾತ್ರಿ ಪಲಾವು ಮತ್ತು ಏನು ಬೇಳೆ ಕಟ್ಟು ಸಾಂಬಾರು ಎಲ್ಲ, ಬೇಳೆ ತಿಳಿಸಾರು ಎಲ್ಲ ಮಾಡಿದ್ದೆಲ್ಲ ಏನಾಯಿತು ಅಂದರೆ ಹಾಗೆ ಉಳೀತು. ಪಲಾವ್ ಎಲ್ಲ ಸ್ವಲ್ಪ ಸ್ವಲ್ಪ ತಿಂದ್ವಿ ಅಂದರೆ ಹೋಳಿಗೆ, ಕೋಸಂಬರಿ, ಬಜ್ಜಿ ಇದೆಲ್ಲ ತಿಂದು ಅನ್ನ ಸಾರು ತಿನ್ನಬೇಕು ಅಂದರೆ ಯಾರಿಗೂ ತಿನ್ನಬೇಕು ಅಂತ ಅನಿಸಿಲ್ಲ. ಹಾಗಾಗಿ ಸಾಂಬಾರೆಲ್ಲ ಹಾಗೆ ಉಳೀತು, ರೈಸು ಕೂಡ ಹಾಗೆ ಇತ್ತು, ಪಲಾವು ಕೂಡ ಸ್ವಲ್ಪ ಹಾಗೆ ಇತ್ತು. ಹಾಗಾಗಿ ಮಕ್ಳಿಗೆ ಹೇಳ್ತಾ ಇದ್ದೆ ಏನಾದರೂ ಫ್ರೈಡ್ ರೈಸ್ ಮಾಡಿಕೊಡ್ತೀನಿ ಅಂತ. ಅವ್ರಿಗೆ ಮಾತ್ರ ಸ್ವಲ್ಪ ಬಿಸಿ ಅನ್ನ ಮಾಡಿಬಿಟ್ಟು, ಯಾಕಂದರೆ ಸ್ಕೂಲಿಗೆ ಬಾಕ್ಸ್ ಕಟ್ಟಬೇಕಲ್ಲ ಅಂತ ಹೇಳಿ ಅವ್ರಿಗೆ ಮಾತ್ರ ಇಲ್ಲಿ ಫ್ರೈಡ್ ರೈಸ್ನ ರೆಡಿ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಮಂಗಳವಾರ, ಹಾಂ ಮಂಗಳವಾರದ ವ್ಲಾಗ್ ಇದು.
ಟ್ಯೂಸ್ಡೇ.
ಬೆಳಗ್ಗೆನೇ ಎಷ್ಟು ಬಿಸಿಲು ಗೊತ್ತಾ, ಇಷ್ಟು ದಿನ ಬೆಳಗ್ಗೆ ಎದ್ದಿದ ತಕ್ಷಣ ಹೋ ಹೋ ಚಳಿ ಚಳಿ ಗಡಗಡ ಅಂತ ಇದ್ದೀವಿ, ಹಾಗೆ ಹೀಗೆ ಅಂತ ಹೇಳ್ಕೊಂಡು ನಡ್ಕೊಂಡು ನಡ್ಕೊಂಡು ಆ ಫೀಲಲ್ಲಿ ಎದ್ದೊಳ್ತಾ ಇದ್ವಿ. ಬಟ್ ಇವಾಗ ಹಾಗಲ್ಲ, ಈಗ ಪೂರ್ತಿ ಬಿಸಿಲು, ಇಷ್ಟು ಬೇಗ ಬಿಸಿಲು ಶುರುವಾಗ್ಬಿಟ್ಟಿದೆ. ಇನ್ನೇನು ಸೆಕೆ ಇನ್ನು ಶುರು. ಯಾಕಂದರೆ ನೀವು ನೋಡ್ತಾ ಇರ್ಬೋದು ಎಷ್ಟು ಬಿಸಿಲು ಹೊಡಿತಾ ಇದೆ ಅಂದರೆ ನಂಗೆ ಆ ಕಡೆ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಅಷ್ಟು ಬಿಸಿ ಬಿಸಿ ಬ ಹೊಡಿತಾ ಇದೆ.
ಅಲ್ಲೊಂದು ಚಾಕು ಬಿಡಿಸ್ಬೇಕು.
ಹಾಂ, ಹೊರಗಡೆ ಅಂತ ಒಂದು ಕಡೆ ಈ ಕಡೆ ಒಂದು ಚಾಪೆ ಮುಚ್ಚಿಬಿಡ್ಬೇಕು, ಅಷ್ಟು ಬಿಸಿಲು. ಓಕೆ, ಇವಾಗ ತಿಂಡಿ ಬಂದು ರಾತ್ರಿಗೆ ಸ್ವಲ್ಪ ಪಲಾವ್ ಇತ್ತು, ಮಕ್ಳಿಗೆ ಈಗ ಅದನ್ನೇ ಬಿಸಿ ಮಾಡಿಕೊಟ್ಟಿದ್ದೀನಿ. ಬಾಕ್ಸಿಗೆ ಮಾತ್ರ ಫ್ರೈಡ್ ರೈಸ್ ಮಾಡಿ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ನ್ಯಾಕ್ಸ್ ಹೋಳಿಗೆ. ನನ್ನ ಮಗಳಂತೂ ಅಮ್ಮ ಹೋಳಿಗೆ ಮಿಸ್ ಇಲ್ಲದೆ ನನ್ಗೆ ಕೊಡಬೇಕು ಅಂತ ಹೇಳಿದ್ಲು, ಹಾಗಾಗಿ ಹೋಳಿಗೆ ಅಮ್ಮ ಮನೆಗೂ ಕೂಡ ತೊಗೊಂಡೋಗ್ಬೇಕು ಇವತ್ತು. ಸಂಜೆ ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕೆಲಸ ಇದೆ ಇವತ್ತು, ತುಂಬ ಅಂದರೆ ತುಂಬ ಕೆಲಸ ಇದೆ ಇವತ್ತು ನನಗೆ. ಒಂದು ಅವರೆಕಾಯಿ ಎಲ್ಲನೂ ಕೂಡ ನೆನೆಸಿಟ್ಟಿದ್ದೀನಿ, ಅದನ್ನು ಇಟ್ಕಿಡಬೇಕು.
ಇನ್ನೊಂದು ಕಡೆ ಅವರೆಕಾಯಿ ಬಿಡಿಸಿಡ್ಬೇಕು.
ಇನ್ನೊಂದು ಸ್ವಲ್ಪ ಅವರೆಕಾಯಿ ಇದೆ ಅಲ್ಲಿ ಬಿಡಿಸೋದು, ಅಲ್ಲಿ ಅವರೆಕಾಯಿ ಬಿಡಿಸೋದು ಒಂದು ಕಡೆ ಇದೆ, ಅದನ್ನು ಬಿಡಿಸ್ಬೇಕು.
ಅದು ಡ್ರೈ ಆಗಿ
ದೀಪ ನೆನೆ ಹಚ್ಚಿದೆಲ್ಲ ಉರಿದಿದ್ದಾವೆ ಆಲ್ಮೋಸ್ಟು, ಎರಡೇ ಎರಡು ದೀಪ, ಅಂದರೆ ಅರ್ಧ ಉರಿದು ಅರ್ಧ ಆಫ್ ಆಗಿದೆ, ಅದು ಪೂರ್ತಿ ಉರಿದಿಲ್ಲ ಅಷ್ಟೇ.
ಎರಡು ಬಿಟ್ಟು ಹ್ಞೂ ಗಾಳಿ ಬಮ ಅನಿಸ್ತದೆ.
ಅದು ಒಂದು ಕೆಲಸ ಇದೆ. ಇನ್ನೂ ಒಂದು ನಾಳೆ ಅಂದರೆ ಮಾಲ್ಟ್ ಪೌಡರ್ದು ರೆಡಿಗೆ ರೆಡಿ ಮಾಡ್ಕೋಬೇಕು, ಪ್ರಿಪ್ರೇಷನ್ ಮಾಡ್ಕೋಬೇಕು. ಅಯ್ಯೋ, ಇದು ವಾಲ್ನಟ್ದು ಸಿಪ್ಪೆ ಎಲ್ಲ ತೆಗಿಬೇಕು. ಸುಮಾರು ಕೆಲಸಗಳಿದ್ದಾವೆ ಪೂರ್ತಿ. ಇದು ಒಂದು ಕೆಲಸ ಇದೆ, ಇದೊಂದು ಡ್ರೈ ಫ್ರೂಟ್ಸ್ ಪೌಡ್ರಿಗೆಲ್ಲ ರೆಡಿ ಮಾಡ್ಕೋಬೇಕಲ್ಲ ಇದು. ಹಾಗೆ ಖರ್ಜೂರದು ಸಿಪ್ಪೆ ತೆಗಿಬೇಕು, ಇದ್ರದ್ದು ಸಿ ಅದು ಖರ್ಜೂರದು ಸಿಪ್ಪೆ ಅಲ್ಲ, ಸಾರಿ ಬೀಜ, ಕರ್ ಒಣ ಖರ್ಜೂರದು ಬೀಜ ತೆಗೆದಿಟ್ಕೋಬೇಕು.
ಬೀಜ
ಹೆಂಗೂ ಬಿಸಿಲು ಬರ್ತಾಯಿದೆ, ಒಂಚೂರು ಬೀಜ ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ಟು ಆಮೇಲೆ ರೋಸ್ಟ್ ಮಾಡ್ಕೊಂಡು ಪೌಡ್ರ್ ಮಾಡೋದು.
ಅಯ್ಯೋ, ತುಂಬ ಕೆಲಸ ಇದೆ ಫ್ರೆಂಡ್ಸ್. ಕೆಲಸ ಇಲ್ಲ ಅನ್ನಂಗಿಲ್ಲ, ಅಷ್ಟು ಕೆಲಸ ಇದ್ದಾವೆ. ಯಾವಾಗ ಮಾಡ್ತೀನೋ ಏನೋ ಗೊತ್ತಿಲ್ಲ ಮಾತ್ರ. ಮಾಡ್ತಾ ಇದ್ದರೆ ಮಾಡ್ತಾನೇ ಇರಬೇಕು ಅನ್ನುವಷ್ಟು ಕೆಲಸಗಳಿದ್ದಾವೆ, ಮಾಡೋಣ. ಈಗ ಎಲ್ಲ ಕೆಲಸನೂ ಪೆಂಡಿಂಗ್ ಇದೆ. ಆ್ಯಂಡ್ ಪುದೀನ ಕೊತ್ತಂಬರಿ ಸೊಪ್ಪು ಅದು ಬಿಡಿಸಿಲ್ಲ. ಸಿ ಒಣಗೇ ಹೋಗ್ತಾ ಇದೆ ನಮ್ಮ ಮನೇಲಿರೋ ಪುದೀನ ಎಲ್ಲ ಬಿಡಿಸ್ದೆ, ತಂದೆಲ್ಲ ಹಂಗಂಗೆ ಹಾಕ್ಬಿಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು ಹೆಂಗಿದೆ ಅಂತಾರೆ ನನಗೆ ಇವತ್ತೆಲ್ಲ ಪೂರ್ತಿ ನನ್ನ ಕೆಲಸ ಈ ಉಳಿದಿರೋ ಅಂತಹ ಇಷ್ಟು ಕೆಲಸನ ಮುಗಿಸೋದು.
ಡಿಮಾರ್ಟ್ ಪ್ರಾಡಕ್ಟ್ಸ್ ಎತ್ತಿಡೋದು
ಹೌದು, ಡಿ ಮಾರ್ಟಿಂಗ್ ತಂದಿರೋದು ಅದು ಬೇರೆ ಇದೆ. ಅಯ್ಯೋ ದೇವರೇ, ಇವತ್ತೆಲ್ಲ ಎಷ್ಟಿದೆ ಕೆಲಸ ಗೊತ್ತಾ ಫ್ರೆಂಡ್ಸ್. ಬರೀ ಎತ್ತಿಡೋದು, ಬಿಡಿಸಿಡೋದು, ರೆಡಿ ಮಾಡಿಡೋದು, ಇದೇ ಕೆಲಸ ಇರೋದು. ಅಡುಗೆದಿಲ್ಲ, ಸಾಂಬಾರಿದೆ, ಹಾಗಾಗಿ ಅಡುಗೆ ಮಾಡೋಂಗಿಲ್ಲ. ಈ ಕೆಲಸನ ನಾನು ಮಕ್ಕಳು ಸ್ಕೂಲಿಂದ ಬರೋಷ್ಟ್ರಲ್ಲಿ ಪಟ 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 ಅಂತ ಹೇಳಿ ಮಾಡಿ ಮುಗಿಸಿ ಬಂದಮೇಲೆ ಅಮ್ಮ ಮನೆಗೆ ಹೋಗ್ಬಿಟ್ಟು ಹೋಳಿಗೆ ಕೊಟ್ಬಿಟ್ಟು, ಹಾಗೆ ನನ್ನ ಫ್ರೆಂಡ್ ಮನೆಗೆ ಹೋಗಿ ಗಿಫ್ಟ್ ಪ್ಯಾಕಿಂಗ್ ಮಾಡ್ಕೊಂಡಿಟ್ಟಿದ್ದೀನಿ. ಪಾಪ ಅವ್ರನ್ನೇನೋ ಕಾಲ್ ಮಾಡಿದರು, ಹೋಗೋಕ್ಕಾಗಿಲ್ಲ. ಹಾಗಾಗಿ ಇವತ್ತು ಅವ್ರ ಮನೆಗೂ ಕೂಡ ಹೋಗಿ ಒಂದು ಗಿಫ್ಟ್ ಅದು ಕೊಟ್ಬಿಟ್ಟು ಬರೋಣ. ಇದು ನೋಡಿ ಇಲ್ಲೇ ಇದೆ.
ಅದು ಕೊಟ್ಬರೋಣ, ಅದು ಕೊಟ್ಬರೋಣ.
ಹಾಂ, ಏ ಇವಾಗ ಸಾಯಂಕಾಲ ಹೋಗ್ಬಿಡೋಣ. ಇಷ್ಟೆಲ್ಲ ಕೆಲಸ ಇದೆಪ್ಪ, ಫಸ್ಟು ಮುಗಿಸ್ತೀನಿ ಫ್ರೆಂಡ್ಸ್ ನಾನು. ಇವತ್ತು ಹೆಂಗಿದೆ ನೋಡಿದ್ರಲ್ಲ ನಮ್ಮ ಮನೇನ, ನನಗೆ ನೋಡ್ತಾ ಇದ್ರು ನನಗೆ.
ಪಳ ಪಳ ಹೊಳಿತಾ ಇದೆ, ಪಳ ಪಳ ಹೊಳಿತಾ ಇದೆ.
ಹಾಂ, ಎಲ್ಲೆಲ್ಲಿ ನೋಡಿದ್ರು ಏನೇನೋ ಇದ್ದಾವೆ ಒಟ್ಟಿನ ಕೆಲಸಗಳು. ಮುಗಿಸ್ತೀನಿ ಎಲ್ಲ ಫಸ್ಟ್. ಅದಕ್ಕೂ ಮುಂಚೆ ನಿಮ್ಮನ್ನು ಕಳಿಸ್ಬಿಟ್ಟು ಆಮೇಲೆಲ್ಲ ಮುಗಿಸ್ಕೊಂತೀನಿ. ನಮ್ಮ ಮನೇಲಿ ಮಕ್ಳಿಗೂ ತುಂಬ ಇಷ್ಟ ಆಗುವಂಥದ್ದು, ಜೊತೆಗೆ ನನಗೂ ಕೂಡ ಬೇಗ ಬೇಗ ಆಗುವಂಥದ್ದು ಅಂದರೆ ಫ್ರೈಡ್ ರೈಸ್. ನನ್ನ ಮಕ್ಕಳಿಗೆ ಚಿತ್ರಾನ್ನ ಪುಳಿಯೋಗರೆ ಅಂದರೆ ಅಮ್ಮ ಅದೇನಾ ಅಂತ ಹೇಳಿ ಅಂತಾರೆ. ಅದೇ ಫ್ರೈಡ್ ರೈಸ್ ಮಕ್ಕಳು ಅಂತಂದರೆ ಓ ಎಸ್ ಎಷ್ಟು ಬೇಕಾದ್ರೂ ಮಾಡಿಕೊಡಿ, ಅಥವಾ ಯಾವಾಗಲೂ ಮಾಡಿಕೊಡಿ, ಮೂರು ಟೈಮು ಕೊಡಿ ದಿನದಲ್ಲಿ, ಸುಮ್ಮನೆ ತೆಪ್ಪಗೆ ತಿಂತಾರೆ ಅಂದರೆ ಇದು ಒಂದು ರೈಸನ್ನು ತಿಂತಾರೆ. ಹಾಗಾಗಿ ಹೇಗೂ ಅದೇ ಪಲಾವ್ ಇತ್ತಲ್ಲ ಅವ್ರಿಗೆ ಬೆಳಗ್ಗೆ ತಿಂಡಿ ಪಲಾವ್ಗೆ ಕೊಟ್ಬಿಟ್ಟು ಆನಂತರ ನಾನು ಫ್ರೈಡ್ ರೈಸ್ನ ಮಾಡಿದ್ದು ಬಾಕ್ಸಿಗೆಲ್ಲ ಅವರಿಗೆ ಹಾಕಿ ಕಳ್ಸೋಣ ಅಂತ. ಆನಂತರ ಇವಾಗ ಚೈತನು ಕೂಡ ರೆಡಿಯಾಗಿ ಬಂದು, ಬಟ್ ಇನ್ನು ತಲೆ ಬಾಚಬೇಕು ಚೈತುಗೆ. ನಾನು ಅಷ್ಟರಲ್ಲಿ ಬೇಗ ಬೇಗ ಇವರಿಗೆ ಮಾಡಿಬಿಟ್ಟು ಬಾಕ್ಸ್ ಕಟ್ಟೋಣ ಅಂತ. ಜೊತೆಗೆ ಇವತ್ತು ತುಂಬಾ ಕೆಲಸನೂ ಕೂಡ ಆಯಿತು. ಆಲ್ರೆಡಿ ಹೇಳ್ದಾಗೆ ನಾವು ಹೆಣ್ಮಕ್ಳು ಹೇಗೆ ಅಂತಂದರೆ ಮಾಡಿದರೆ ಕೆಲಸನ ಪಟ ಪಟ ಅಂತ ಹೇಳಿ ಮಾಡಿ ಇಡೀ ದಿನ ಎಲ್ಲ ತೊಗೊಂಡು ಎಲ್ಲ ಕೆಲಸ ಮುಗಿಸ್ಬಿಡ್ತೀವಿ. ಇಲ್ಲ ಅಂತಂದರೆ ಏನಾದರೂ ಬೇಜಾರಾಯಿತು ಅಪ್ಪ ಎಷ್ಟು ಮಾಡಿದರೂ ಇದ್ದೇ ಇರುತ್ತೆ ಬಿಡುತ್ತೆ, ಒಂದೆರಡು ದಿನ ಸುಮ್ಮನೆ ಇರೋಣ ಅಂತ ಹೇಳಿ ನಾವು ಸುಮ್ಮನೆ ಕೂತ್ವಿ ಅಂದರೆ ಇರೋ ಬರೋ ಕೆಲಸ ಎಲ್ಲ ಪೆಂಡಿಂಗ್ ಪೆಂಡಿಂಗ್ ಅಂತ ಹೇಳಿ ಒಂದಕ್ಕೊಂದು ಒಂದಕ್ಕೊಂದು ಅಂತ ಹೇಳಿ ಜಾಸ್ತಿ ಕೆಲಸನೇ ಉಳ್ಕೊಬಿಡುತ್ತೆ. ಇವತ್ತು ಕೂಡ ನನಗೆ ಹಾಗೆ ಆಯಿತು ಅಂತಂದರೆ ಸ್ವಲ್ಪ ನಾನು ಸೊ ಒಂದೊಂದು ಸರಿ ಏನಂತಂದರೆ ಕೆಲಸ ಮಾಡಿ ಮಾಡಿ ನನಗೂ ಬೇಜಾರಾಗಿರುತ್ತೆ, ಬೋರಾಗಿರುತ್ತೆ, ಬಿಡುತ್ತೆ ಒನ್ ಟೂ ಡೇಸ್ ಏನೂ ಮಾಡೋದು ಬೇಡ, ಸುಮ್ಮನೆ ರೆಸ್ಟ್ ಮಾಡಿದರೆ ಆಯಿತು ಅಂತ ಹೇಳಿ ಒಂದು ಬ್ರೇಕ್ ತೊಗೊಳ್ಳೋ ಥರ ಒಂದು ಸಣ್ಣದಾಗಿ ಬ್ರೇಕ್ ತೊಗೊಳ್ತೀನಿ. ಅಂಥ ಟೈಮಲ್ಲಿ ಈ ಥರ ಕೆಲಸಗಳು ಬಾಕಿ ಉಳಿಯುತ್ತೆ. ಇದಂತೂ ಅವರೆಕಾಯಿ ಸಂಕ್ರಾಂತಿ ಹಬ್ಬದಲ್ಲಿ ಅಮ್ಮ ಕೊಟ್ಟಿದ್ದಂಥದ್ದು.
ಅಂದರೆ ಗೆಣಸು ಅವರೆಕಾಯಿ ಕಡಲೆಕಾಯಿ ಎಲ್ಲ ಬೇಯಿಸೋದಕ್ಕೆ ಅಂತ ಹೇಳಿ ನಾನು ಅದನ್ನು ಆವತ್ತು ಎಷ್ಟು ಬೇಕು ಅಷ್ಟು ಮಾತ್ರ ಬಿಡಿಸ್ಬಿಟ್ಟು ಇನ್ನು ಉಳಿದಿದ್ದು ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದೆ. ಅದು ಆಲ್ರೆಡಿ ಕಪ್ಪೆ ಆಗೋಗ್ಬಿಟ್ಟಿತ್ತು. ಅಯ್ಯೋ, ಈಗ ಅದನ್ನೆಲ್ಲನೂ ಕೂಡ ಬಿಡಿಸಿ ಎತ್ತಿಟ್ಟಿದ್ದಾಯಿತು. ನಂತರ ಭಾನುವಾರ ತಂದಿದ್ದಂಥ ಗ್ರಾಸರೀಸ್ನೂ ಕೂಡ ನನಗೆ ಎತ್ತಿಡುವಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಇವತ್ತು ಮಂಗಳವಾರ ಎತ್ತಿಡ್ತಾ ಇದ್ದೀನಿ. ತಂದಾಗಿಂದ ನಾನು ಅದೇ ಪ್ಲೇಸಲ್ಲೇ ಇಟ್ಟಿದ್ದೆ. ಆ ಪ್ಲೇಸ್ ಬಿಟ್ಟು ಬೇರೆ ಎಲ್ಲೂ ಅದನ್ನು ಅಲ್ಲಾಡ್ಸೋಕ್ಕೂ ಆಗಿರಲಿಲ್ಲ. ಯಾಕಂದರೆ ಅಷ್ಟು ಒಂಥರ ಕೆಲಸ ಅನ್ನೋದ್ರ ಮೇಲೆ ಸ್ವಲ್ಪ ಬೇಡ ಅನ್ನೋ ಥರ ಬೇಜಾರಾಗ್ಬಿಟ್ಟು ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ಟಿದ್ದೆ ಅಷ್ಟೇ. ನಂತರ ಏನೇನು ತೊಗೊಂಬಂದಿದ್ದೀನಲ್ಲ ಅದನ್ನು ನೋಡಿ ಇವತ್ತು ಕೂತ್ಕೊಂಡು ನೋಡ್ತಾ ಇದ್ದೀನಿ, ಏನೇನು ತಂದಿದ್ದೀನಿ ಇಲ್ಲ ಅಂತ. ಹೀಗೆ ಕೆಲವೊಂದು ಟೈಮಲ್ಲಿ ಕೆಲಸಗಳು ನಿಧಾನವಾಗಿ ತಡವಾಗಾದರೂ ಸರಿ ಆಗ್ತಾ ಇರುತ್ತೆ. ಒಟ್ಟಿನಲ್ಲಿ ಎಲ್ಲನೂ ಕೂಡ ನಿಧಾನವಾಗಿ ಒಂದೊಂದೇ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ವ್ಯೂವರ್ಸ್ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಹೇಗೆ ನೀವು ಈಗ ಶುರು ಮಾಡಿರುವಂತಹ ಹೊಸ ಬಿಸ್ನೆಸ್ ಜೊತೆಗೆ ಮನೆ ಮೇಂಟೈನ್ ಎಲ್ಲ ಹೇಗೆ ಮಾಡ್ತೀರಾ ಅಂತ. ಯಾವುದನ್ನೇ ಕೆಲಸ ಆಗಲಿ ನಾವು ಮಾಡಬೇಕು ಅಂತಂದರೆ ಅದಕ್ಕೆ ಆದಂತಹ ತಯಾರಿಗಳನ್ನ ನಾವು ಮಾಡ್ಕೋಬೇಕಾಗತ್ತೆ. ವಾರದಲ್ಲಿ ಯಾವ ಕೆಲಸಕ್ಕೆ ಎಷ್ಟು ಟೈಮ್ ಕೊಡಬೇಕು, ಇನ್ನು ಉಳ್ದಿದ್ದ ಟೈಮ್ ನಾನು ಯಾವ ರೀತಿ ಮೇಂಟೈನ್ ಮಾಡಬೇಕು ಎಲ್ಲನೂ ಕೂಡ ಕ್ಯಾಲ್ಕುಲೇಟ್ ಮಾಡೇ ನಾನು ಶುರು ಮಾಡಿದಂಥದ್ದು. ಹಾಗಾಗಿ ನೀವೆಲ್ಲನೂ ನನಗೆ ವೆಯ್ಟ್ ಲಾಸ್ ಮಾಡಿದಾಗಲೇ ಸುಮಾರು ಜನ ಕೇಳ್ತಾಯಿದ್ರಿ. ಆವಾಗ ನನಗೆ ಇನ್ನೂ ಮಕ್ಕಳು ಸ್ವಲ್ಪ ಚಿಕ್ಕವರಾಗಿದ್ದರು. ಆಗ ನನಗೆ ನಿಮಗೆ ತಲುಪಿಷ್ಟು ತಲುಪಿಸುವಷ್ಟು ಒಂದು ಮಾಲ್ಟ್ ಪೌಡರ್ನ ನನಗೆ ಟೈಮ್ ಇರಲಿಲ್ಲ. ಬಟ್ ಈಗ ತುಂಬಾ ಟೈಮ್ ಇದೆ. ಜೊತೆಗೆ ಇನ್ನೊಂದೇನು ಅಂತಂದರೆ, ಒಂದು ಈ ಕೆಲಸನ ಯಾವ ದಿನ ಏನನ್ನು ಮಾಡ್ಕೋಬೇಕು, ಹೇಗೆ ನಾನು ಮೇಂಟೈನ್ ಮಾಡ್ಕೋಬೇಕು ಅನ್ನೋದನ್ನು ಒಂಥರ ಟೈಮ್ ಟೇಬಲ್ ಥರ ನಾನು ಮಾಡ್ಕೊಂಡಿರೋದ್ರಿಂದ ನನಗೆ ಮನೆ ಕೆಲಸ ನಿಧಾನ ಆದರೂ ಪರವಾಗಿಲ್ಲ, ನಾನು ನಿಧಾನವಾಗಿ ಒಂದೊಂದೇ ಕೆಲಸನ ಕೂಡ ಮಾಡ್ಕೋಬಹುದು ಅಂತ ಅಂದ್ಕೊಂಡು ಇನ್ನು ಮಾಲ್ಟ್ ಪೌಡರ್ನ ಯಾವಾಗ ಖಾಲಿಯಾಗುತ್ತೆ, ಅದಕ್ಕೆ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು ಅವೆಲ್ಲನೂ ಕೂಡ ಫಸ್ಟು ಮಾಡಿ ಇಟ್ಕೊಳ್ತೀನಿ. ಆನಂತರ ಕೆಲಸ ಮಾಡ್ಕೊಳ್ತೀನಿ.
Okay friends, ಫೈನಲಿ ನಮ್ಮ ಎಲ್ಲ ಕೆಲಸಗಳು ಈಗ ಮುಗೀತು. ನೋಡಿ, ಮನೆಯಲ್ಲಿರೋರ್ಗೆ ಎಷ್ಟು ಕೆಲಸ ಇರುತ್ತೆ. ಹೊರಗಡೆ ಹೋಗ್ಬಿಟ್ಟು ಗಂಡಸ್ರು ಏನಂತಾರೆ, ಏನು ಮಾಡ್ತಾ ಇರ್ತೀಯ, ಮನೇಲೇ ಇರ್ತೀಯ, ಇಪ್ಪತ್ನಾಲ್ಕು ಗಂಟೆ ಕೆಲಸ ಕೆಲಸ ಅಂತಲೇ ಇರ್ತೀಯ, ಎಷ್ಟು ಮಾಡಿದ್ರೂ ಮುಗಿಯಲ್ಲ ನಿನ್ನ ಕೆಲಸ ಅಂತ ಹೇಳಿ ಬೈಯೋರು ಜಾಸ್ತಿ ಇರ್ತಾರೆ. ನಮ್ಮ ಮನೇಲಂತೂ ಬೈದೇ ಬೈತಾ ಇರ್ತಾರೆ ಯಾವಾಗಲೂ. ಈಗಲೂ ಬಂದು ಅದೇ ಹೇಳ್ತಾಯಿದ್ರು, ಬೆಳಿಗ್ಗೆಯಿಂದ ಏನಮ್ಮ ಮಾಡ್ತಾಯಿದ್ದೆ, ಅಡುಗೆ ಮಾಡೋಂಗಿಲ್ಲ, ಏನೂ ಇಲ್ಲ, ಈಗ ಸ್ನಾನಕ್ಕೆ ಹೋಗಿದ್ಯಾ ಅಂತ. ಬೆಳಗ್ಗೆಯಿಂದ ಬಟ್ಟೆ ಮಡ್ಚಿಡು, ಅದೆಲ್ಲ ಒದ್ರಿಡು, ಅದೆಲ್ಲ ಬಿಡಿಸಿಡು, ಗ್ರಾಸರೀಸ್ ತಂದಿದ್ದೆಲ್ಲ ನೀಟಾಗಿ ಎತ್ತಿಡು, ಹಳೆ ಗ್ರಾಸರೀಸ್ ಏನಿತ್ತು ಅದೆಲ್ಲ ತೆಗೆದಿಡು, ಬಾಕ್ಸ್ ಖಾಲಿಯಾಗಿದ್ದನ್ನ ತೊಳೆದಿಡು, ಎಷ್ಟಿರುತ್ತೆ ಕೆಲಸ ಹೇಳ್ಬಿಡ್ತಾರೆ ಸಲೀಸಾಗಿ ಬಂದು ಏನು ಮಾಡ್ತಾಯಿದ್ದೆ ಅಂತ. ಹೊರಗಡೆ ಓಡಾಡೋರ್ಗೇನು ಗೊತ್ತಿರುತ್ತೆ ಮನೆ ಒಳಗಡೆ ಎಷ್ಟು ಕೆಲಸ ಇರುತ್ತೆ ಅಂತ. ಓಕೆ, ಫೈನಲಿ ಬೆಳಗ್ಗೆ ಕೆಲಸ ಮಕ್ಕಳು ಹೋದಾಗ ಶುರು ಮಾಡಿದ್ದು, ಮಕ್ಕಳು ಬರೋಷ್ಟರಲ್ಲಿ ಮುಗಿಸಿದ್ದೀನಿ. ಕಾಳು ಒಂದು ಇದ್ಕಿಲ್ಲ, ಅದು ಒಂದು ಇದ್ಕಬೇಕು. ರಾತ್ರಿ ಹೆಂಗೂ ಬಿಗ್ ಬಾಸ್ ನೋಡಿಕೊಂಡು ಇಚ್ಬಿಟ್ಟು ಇಟ್ಟರೆ ಆಯಿತು ಅಂದ್ಬಿಟ್ಟು ಬೇರೆ ಎಲ್ಲ ಕೆಲಸನೂ ಮುಗಿಸಿದ್ದಾಯಿತು. ಇವಾಗ ತಲೆ ಬಾಚ್ಕೊಂಡು ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೊಂಡು ಅಮ್ಮ ಮನೆಗೆ ಹೊರಡಬೇಕು, ಮಕ್ಳು ಕರ್ಕೊಂಡು. ಇವರು ಕೂಡ ಬಂದರು ನೋಡಿ. ಇಷ್ಟೊತ್ತಾಗುತ್ತೆ ಫ್ರೆಂಡ್ಸ್ ಕೆಲಸ ಮನೇಲಿರೋರಿಗೆ. ಇನ್ನು ಹೊರಗಡೆ ಹೋಗಿ ಕೆಲಸ ಮನೆ ಎರಡೂ ಮಾಡೋರಿಗೆ ದೇವರೇ ಬಲ್ಲ ಹೆಂಗೆ ಮೇಂಟೈನ್ ಮಾಡ್ತಾರೋ. ನಮ್ಮ ಕೈಲಂತೂ ಒಂದು ಕೆಲಸ ಮಾಡೋದಕ್ಕೆ ಸಾಕು ಸಾಕಾಗ್ತಿದೆ ನಿಜ, ಬಿದ್ದು ಒದ್ದಾಡ್ತಾರವರು. ಓಕೆ, ಇವಾಗ ಹೋಗೊಂದು ಸ್ವಲ್ಪ ಏನಾದ್ರು ತಿಂದು ನಡಿ ನೀನು.
ಹಣ್ಣೆಲ್ಲ ಇದೆ ನೋಡು, ಬಾಳೆಹಣ್ಣು ಅದು ಎಲ್ಲನೂ ಕೂಡ, ಆ್ಯಪಲ್ ಎಲ್ಲ ಇದೆ. ಹಂಗೂ ಜ್ಯೂಸ್ ಏನಾದರೂ ಮಾಡೋಣ ಅಂದ್ಕೊಂಡೆ, ಇನ್ನು ಮೂಸಂಬಿ ಎಲ್ಲ ಇತ್ತಲ್ಲ ನೋಡ, ಮುಖ ತಿರ್ಸ್ಕೊಂಡು ಹೋಗೋದು ಹಿಂಗೆ ಜ್ಯೂಸ್ ಅಂದ್ಬಿಟ್ಟು ಹಾಗಾಗಿ ಮಾಡೋಣ ಅಂದ್ಕೊಂಡೆ. ನಾವು ಫ್ರೈಡ್ ರೈಸ್ ಎಲ್ಲ ಇತ್ತು, ಹಂಗೆ ಬೆಳಗ್ಗೆ ಮಾಡಿದ್ದು, ಇನ್ನೂ ಹಂಗೆ ಉಳಿದಿದೆ. ಮಧ್ಯಾಹ್ನ ಯಾರೂ ಊಟ ಮಾಡಿರಲಿಲ್ಲ, ಇವಾಗ ಅದನ್ನೇ ತಿಂದು ಖಾಲಿ ಮಾಡೋದು. ರಾತ್ರಿಗೆ ಹೆಂಗೋ ಬೇಳೆ ಕಟ್ಟಿದೆ, ಅದಕ್ಕೆ ರೈಸ್ ಮಾಡಿದ್ರೆ ಮುಗಿಯುತ್ತೆ. ಫಸ್ಟ್ ಇವಾಗ ಹೊರಗಡೆ ಹೋಗ್ಬೇಕು. ಸೌಂಡ್ ಓಕೆ, ಬನ್ನಿ ಹೋಗೋಣ. ಅಮ್ಮ ಮನೆಗೆಲ್ಲ ಹೋಗಿ ಮಾಡಿ ಬರೋಣ, ಮಾತಾಡಿಸ್ಕೊಂಡು ಒಬ್ಬಟ್ಟು ಕೊಟ್ಟು.
ಹೀಗೆ ಇಡೀ ದಿನ ನನ್ನ ಒಂದು ಪೂರ್ತಿ ಕ್ಲೀನಿಂಗ್ ಕೆಲಸ ಜೊತೆಗೆ ಮಾಲ್ಟ್ ಪೌಡರ್ಗೆ ತಯಾರಿ ಮಾಡ್ಕೊಂಡಿದ್ದಂಥದ್ದು, ಅಂದರೆ ಎಲ್ಲನೂ ಪ್ರತಿಯೊಂದು ಕ್ಲೀನ್ ಮಾಡೋದು, ನೀಟಾಗಿ ಇಡುವಂಥದ್ದು, ತುಳಿಯುವಂಥದ್ದು, ಈ ಥರ ಸಣ್ಣ ಪುಟ್ಟ ಎಲ್ಲ ಕೆಲಸ ಇರುತ್ತೆ. ನನಗೆ ಅಡುಗೆ ಯಾವತ್ತು ಮಾಡೋ ಕೆಲಸ ಇರೋದಿಲ್ಲ, ಅಥವಾ ನನಗೆ ಅಡುಗೆ ಮನೆ ಕೆಲಸ ಏನು ಇರೋದಿಲ್ಲ ಅಂದಾಗ ನನ್ನ ಒಂದು ಕೆಲಸ ಪೆಂಡಿಂಗ್ಗಳು ಏನೇನಿರುತ್ತೆ ಅದನ್ನೆಲ್ಲನೂ ಕೂಡ ಮಾಡಿ ಮುಗಿಸ್ಕೊಳ್ತೀನಿ, ಅಥವಾ ನೆಕ್ಸ್ಟು ನಾನು ಮಾಡುವಂತಹ ಕೆಲಸಕ್ಕೆ ತಯಾರಿ ಮಾಡ್ಕೊಳ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನನಗೆ ಟೈಮ್ ಬ್ಯಾಲೆನ್ಸ್ ಕರೆಕ್ಟಾಗಿ ಸಿಗ್ತಾ ಇದೆ. ಜೊತೆಗೆ ನನಗೆ ಈಗ ನನ್ನ ಮಕ್ಕಳು ತುಂಬ ಚಿಕ್ಕವರಂತೂ ಇಲ್ಲ, ಈಗ ಪ್ರತಿಯೊಂದು ಅವ್ರು ಅರ್ಥ ಮಾಡ್ಕೊಳ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾರೆ. ನನಗೆ ಏನಿದ್ರು ಅವರು ಸ್ಕೂಲಿಂದ ಬಂದ ಮೇಲೆ ನಾನು ಅವ್ರಿಗೋಸ್ಕರ ಟೈಮ್ ಕೊಡುವಂಥದ್ದು. ಹಾಗಾಗಿ ನಾನು ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ನನ್ನ ಕೆಲಸ ಶುರು ಮಾಡ್ತೀನಿ. ಏನೇ ಒಂದು ಕೆಲಸ ಮಾಡೋದಿದ್ರು ಅವರು ಬರುವಷ್ಟರಲ್ಲಿ, ಸ್ಕೂಲಿಂದ ಬರುವಷ್ಟರಲ್ಲಿ ಆದಷ್ಟು ಎಲ್ಲ ಕೆಲಸನೂ ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಆನಂತರ ನಾನು ನನ್ನ ಮಕ್ಕಳ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ತೀನಿ.
ಓಕೆ, ಈಗ ನಾವು ನಮ್ಮ ಫ್ರೆಂಡ್ ಮನೆಗೆ ಬಂದಿರೋದು. ಏನು ಇದೇ ಕಟ್ಟಿಲ್ಲ, ಇಲ್ಲಿ ಕಾಂಪೌಂಡ್ ಹಾಕಿಲ್ಲ,
ಐಡೆಂಟಿಫೈ
ಚೆನ್ನಾಗಿದೆ. ನಾವು ಈ ಮನೆಗೆ ಬರೋಕ್ಕೆ ಹುಡುಕಿ ಹುಡುಕಿ ಸಾಕಾದ್ವಿ ನಾವು.
ಕಿಲ್ಲಿಂಗ್ ರೋಡ್ನಲ್ಲಿ ಯಾವ್ದೋ ಅಪಾರ್ಟ್ಮೆಂಟ್
ಹಾಂ,
ಲಾಸ್ಟ್ ಮಂತ್ ಡಿಸೆಂಬರಲ್ಲಿ ಈ ಮನೆ ಗೃಹ ಪ್ರವೇಶ ಆಗಿತ್ತು. ಅಂದರೆ ಹತ್ತನೇ ತಾರೀಕು ಒಳಗಡೆ ಯಾವಾಗಲೂ ಮಾಡಿದರು. ಬಟ್ ಆ ಟೈಮಲ್ಲಿ ನನಗೆ ಬರೋದಕ್ಕೆ ಆಗಿರಲಿಲ್ಲ. ಆಗಿಂದ ಬರಬೇಕು ಬರಬೇಕು ಅಂತ ಅಂದ್ಕೊಂಡು ಬರೋದಕ್ಕೆ ಆಗಲಿಲ್ಲ. ಕೊನೆಗೂ ಒಂದು ತಿಂಗಳೇ ಕಳೆದೋಯ್ತು. ಈಗ ಬಂದಿದ್ದೀನಿ. ಇವರು ಬಂದು ನಮ್ಮ ಏರಿಯಾದಲ್ಲೇ ಇದ್ದಿದ್ದು, ಸುಮಾರು ವರ್ಷಗಳಿಂದ ಪರಿಚಯ, ನಮ್ಮ ಕ್ಲೋಸ್ ಫ್ರೆಂಡ್ ಅನ್ನೋದಕ್ಕಿಂತ ಒಂದು ಸಿಸ್ಟರ್ ಜಾಗದಲ್ಲಿ ಇದ್ದಾರೆ ಅವರು. ಸ್ವಲ್ಪ ವೀಡಿಯೋ ಮುಂದೆ ಬರೋದಕ್ಕೆ ನಾಚ್ಕೊಳ್ತಾರೆ. ಇದು ಅವರ ಮಗಳು. ಬಟ್ ಏನು ಅಂತಂದರೆ ನಾವೆಲ್ಲರೂ ಕೂಡ ನಾವು ಏನು ಫ್ರೆಂಡ್ಶಿಪ್ ಇದೆ ನಮ್ಮದು ಬಾಂಡಿಂಗ್ ಎಲ್ಲನೂ ಈಗ ಒಂದು ಎರಡು ವರ್ಷದಿಂದ ಇರೋವಂಥದ್ದಲ್ಲ, ಸುಮಾರು ಐದು ಎಂಟು ವರ್ಷದಿಂದ ಇರುವಂಥದ್ದು ನಮ್ಮ ಪರಿಚಯ ಹೇಳಬೇಕು ಅಂತಂದರೆ. ನನ್ನನ್ನು ಕರೆದು ಅವರು ಸೀರೆ ಎಲ್ಲನೂ ಕೂಡ ಕೊಡ್ತಾಯಿದ್ರು. ನಾನು ಬೇಡ ಅಂತಂದರೂ ಕೊಡ್ತಿದ್ರು. ಅದಕ್ಕೆ ನಾನು ಹೇಳ್ತಾಯಿದ್ದೆ, ಬರೀ ಅರ್ಶಿನ ಕುಂಕುಮ ಕೊಡಿ ಸಾಕು, ಸೀರೆ ಬೇಡ ಅಂತ. ಆದರೂ ಸೀರೆ ಕೊಟ್ಟರು. ಆನಂತರ ನಾನು ಅಲ್ಲಿಂದ ನನ್ನ ಫ್ರೆಂಡ್ ಅವ್ರ ಮನೆಯಿಂದ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಈಗ ಅಂಗಡಿ ಹತ್ರ ಬಂದೆ. ಇಲ್ಲ ಅಮ್ಮಂಗೆ ಹೋಳಿಗೆ ಕೊಟ್ಟು ಹೋಗೋಣ ಅಂತ ಮನೆಗೆ ಹೋಗೋಣ ಅಂದ್ಕೊಂಡಿದ್ದೆ. ಬಟ್ ಅಮ್ಮ ಮನೇಲಿ ಇರಲಿಲ್ಲ, ಅಂಗಡಿ ಹತ್ರ ಬಂದಿದ್ದರು. ಇದೇ ಇರುತ್ತೆ ಅಲ್ಲ ಕೆಲಸ ಅಂತ ಅಂದಮೇಲೆ ಅಪ್ಪ ಅಮ್ಮನೂ ಕೂಡ ಅವರು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾರೆ. ಯಾಕಂದರೆ ಕೆಲಸವ್ರನ್ನ ನಂಬ್ಕೊಂಡು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾವತ್ತೂ ನಾವು ಮಾಡೋದೇ ಉತ್ತಮ ಕೆಲಸಗಳು ಅಂತ. ಯಾಕಂದರೆ ಕೆಲಸದವರು ನಂಬ್ಕೊಳ್ಳೋದಲ್ಲ, ಒಟ್ಟಿನಲ್ಲಿ ಇಟ್ಕೋಬೇಕು, ಸಹಾಯಕ್ಕೆ ಬೇಕು ಅಂತ. ಅವ್ರು ಇಲ್ಲದೇ ಇದ್ದಾಗಲೂ ನಾವು ದುಡಿಯೋದಕ್ಕೆ ರೆಡಿ ಇರಬೇಕು. ಆ ರೀತಿ ನಮ್ಮ ಅಪ್ಪ ಅಮ್ಮ ಇಬ್ಬರು ತುಂಬಾ ಕಷ್ಟಪಟ್ಟು, ನಿಜ ಹೇಳ್ತೀನಿ, ನನಗೆ ಬುದ್ಧಿ ಬಂದಾಗಿಂದ ನಮ್ಮ ತಂದೆ ತಾಯಿ ಇಬ್ಬರು ಎಷ್ಟು ಕಷ್ಟಪಟ್ಟು ದುಡಿತಾ ಇದ್ದಾರೆ ಅಂತಂದರೆ, ಅವರು ಯಾವತ್ತೂ ಕೂತವ್ರಂತಲ್ಲ, ಕೂತು ತಿಂದವ್ರಂತಲ್ಲ, ಸೋಂಬೇರಿ ಅಂತೂ ಮೊದಲೇ ಅಲ್ಲ. ಅವ್ರಿಗೆ ಎಷ್ಟೇ ಏನೇ ಇದ್ರೂ ಯಾವತ್ತೂ ಇದೆ ಅಂತ ಹೇಳ್ಕೊಂಡವರಲ್ಲ. ಒಟ್ಟಿನಲ್ಲಿ ಕಷ್ಟಪಟ್ಟು ದುಡಿಯುವಂತಹ ಜೀವಿಗಳು ನನ್ನ ತಂದೆ ತಾಯಿ ಇಬ್ಬರು ಕೂಡ. ನಮ್ಮಮ್ಮನೂ ಅಷ್ಟೇ, ಅಪ್ಪನಿಗಷ್ಟೇ ಸಪೋರ್ಟ್ ಮಾಡ್ತಾರೆ. ಅಂಗಡೀಲಿ ಹುಡುಗ ಇಲ್ಲ ಅಂತಂದರೆ ಇಡೀ ದಿನ ಅಪ್ಪ ಅಮ್ಮ ಇಬ್ಬರೇ ನಿಂತು ಅಂಗಡಿನ ಮೇಂಟೈನ್ ಮಾಡ್ತಾರೆ.
Okay, bye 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 bye.
ಅವ್ರಿಗೆ ನೂರು ರೂಪಾಯಿ ಕೊಟ್ಟರು ಉಟ್ಕೊಬಿಟ್ಟು
ಇಷ್ಟೇ ಅಂಗಡಿ ಹತ್ರನೇ ಬಂದು ಈಗ ಮಾತಾಡ್ಸ್ಕೊಂಡು ಅಮ್ಮ ಅಪ್ಪ ಇಬ್ರು ಫುಲ್ಲು ಬ್ಯುಸಿ
ಎಲ್ಲೋ ನನ್ನ ಕೈ ಬಾಯಿ
ತುಂಬಾ ಕ್ಲೀನ್ ಆಗಿದೆ.
ಕೆಲಸ ಮಾಡಿ ಮಾಡಿ
ಅದು ಯಾಯಲ್ ಹಾಕ್ಬಿಟ್ಟವ್ರಲ್ಲ, ಅದು ಹಂಗಾಯ್ತು.
ಹಂಗೆ ಹೊರಡ್ತಾ ಇದೀವಿ ನಾವು. ಇಷ್ಟೇ ನಮ್ಮ ಅಮ್ಮನ ಮಾತುಕತೆ ಇಲ್ಲ.
ಏನ್ ಮಾಡೋದು?
ಅಮ್ಮ ಫುಲ್ಲು ಬಿಸಿ.
ಏ ಇನ್ನೇನ್ ಮಾಡೋದು, ಹುಡುಗ ಇರ್ಲಿಲ್ವಲ್ಲ, ನಾಳೆ ಬರ್ತಾನೆ, ಏನ್ ಮಾಡಕ್ ಆಗಲ್ಲ, ನಾವೇ ಮಾಡ್ಕೋಬೇಕು. ಐಟಮ್ ಬಂತು, ಹಾಲು ಬಂತು, ವ್ಯಾಪಾರ ಏನು ಮಾಡಕ್ಕಾಗಲ್ಲ ಕಣವ. ಐಟಮ್ ಬಂದಿಲ್ಲ ಅಂದ್ರೆ ಬಂದ್ಬಿಡ್ತಿದೆ ಮನೆಗೆ. ನಾನೇ ಹೇಳ್ತಾ ಇದ್ದೀನಿ, ಐಟಮ್ ಬರ್ಲಿಲ್ಲ ಅಂದ್ರೆ ಬಂದ್ಬಿಡ್ತಾ ಇದೆ. ಐಟಮ್ ಬತ್ತಲ್ಲ, ಐಟಮ್ ಬತ್ತು, ಅಪ್ಪ ವ್ಯಾಪಾರ ಮಾಡ್ತಾರೆ, ನಾನು ಎಲ್ಲ ಜೋಡಿಸ್ಬಿಟ್ಟು ರೆಡಿ ಮಾಡಿ ಕೊಟ್ಬಿಟ್ಟು ಬಂದ್ಬಿಟ್ರೆ ಒಂದ್ ಐದ್ ನಿಮಿಷ ಲೇಟ್ ಆಗೋದು, ನಿಧಾನಕ್ಕೆ ಬರ್ಬೋದು.
ಹಂಗೆ ಸರಿ, ಬರುವೆವು ನಾವು.
ಅದಕ್ಕೆ ಹ್ಮ್ ಸರಿ, ಬಾಯ್ ಕಣವ.
ಅಮ್ಮನ್ಗಿಲ್ಲೇ ಬಾಯ್ ಹೇಳಿ ಹೊರಡೋಣ.
ಹೋಗಲ್ ಬಾದಾಮಿ ಎಲ್ಲ ಇಸ್ಕೋಗು ತಾತತ್ರ.
ಏನು ಬೇಡ, ಸಾಕು, ಹೊರಡೋಣ.
ಏ ಮಗಿಗೆ ಬೇಡ,
ಬೇಡ ಬೇಡ ಬೇಡ, ಸಾಕು,
ಏನು ಬೇಡ, ಬಾಯ್.
ಹೋಗ ನಾಲ್ಕು ಬಾಟ್ಲು ಬಾದಾಮಿ ಇಲ್ಲ ಯಪ್ಪ.
ಹೊರಡೋಣ ಈಗ ಮನೆಗೆ. ಸುಜ್ಜು
Good bye.
ಲೇಲ ಸುಜ್ಜು, ತಗೋ ಸುಜ್ಜು, ಮುಂದೆ ಹೋಗುಮ್ಮ, ಅವನಿಗೆ ಗೊತ್ತಾಗ್ತಿಲ್ಲ.
ಚಕ್ಕಿ ಅವನಿಗೆ ಇಲ್ಲೇ ಬರ್ಬೇಕು ಅಂತಿದ್ದಾನೆ.
ಬಾ ಸುಜ್ಜು, ಚಾಕ್ಲೇಟ್ ಈ ಕಡೆ ಬರ, ತಗೊಳ್ಳೋ ಟು ನಿನ್ ಜೊತೆ ಹಂಗಾದ್ರೆ ತಗೋ ಬೇಗ. ನೋಡಿ ಯಾಕೋ ಮುನ್ಸ್ಕೊಂಬಿಟ್ಟ ನಾನು. ಬಾಯ್ ಬಾಯ್ ಸುಜ್ಜು, ಬಾಯ್.
ಬಾಯ್.
ಬಾ ಮತ್ತೆ ಬೇಗ ಬೇಗ ಲೇಲೋ. ಹಾಂ ಅವೋ ಅವೋ ನಮ್ಮ ಹಿಂದಿ ಅವನಿಗೆ ಅರ್ಥ ಆಯ್ತಾ ಇಲ್ಲ ಪಪ್ಪ.
ಆವೋ ಆವೋ. High five.
ಗುಡ್ ನೈಟ್, ಗುಡ್ ನೈಟ್ ಬೋಲ.
Good night. Good night.
Thank you ಬೋಲ.
Thank you aunty.
ಏನು ಬೇಡ ಅವನಿಗೆ, ಕೊಟ್ಟಿದ್ದು ಸಾಕಾಯ್ತು.
Chocolate ಕೊಟ್ಟರೆ ಮುಗೀತು, ಸಾಕು.
ಹಾಂ ಬಾಯ್ ಸುಜ್ಜು. ಎಷ್ಟು ನೀಟಾಗಿ ದೀಪ ಹಚ್ಚಿದ್ದಾರೆ. ಬಾಯ್ ಸುಜ್ಜು, ಅಷ್ಟೇ.
ಬೆಳಿಗ್ಗೆ ಹೂ ಇಡ್ತಾರೆ, ಸಾಯಂಕಾಲ ದೀಪ ಹಚ್ತಾರೆ.
ಹ್ಞೂ ಊ bye Sujju, bye, good bye Sujju, good bye, bye bye.
Bye bye.
ಇನ್ನೊಂದ್ಸರಿ ಹೇಳು, bye bye, bye bye.
Bye bye.
Thank you Sujju, bye bye.
I'll take one and I'll eat now.
ಹಾ, ಅಂತೂ ಇಂತೂ ಮುಗೀತು, ಬಂದ್ವಿ.
Another chocolate.
ಅವರು ನಮಗೆ ಬೇಡ ಬೇಡ ಅಂದರು.
Eat it. Shall I eat it?
ಮಕ್ಳಿಗೆ ಇವರಿಗೆ ಚಾಕ್ಲೇಟು, ಚೈತುಗೆ Purse,
Wafers.
ನನಗೆ ವೇಪರ್ಸು.
ನಾನು ಎಷ್ಟು ಬೇಡ ಅಂದರೂ ಕೊಡ್ತಾರಪ್ಪ. ಸುಮಾರು ಒಂದು ಎಂಟೂವರೆ ವರ್ಷದಿಂದ ಪರಿಚಯ ಅವರು. ನಮ್ಮ ಲೇಔಟಲ್ಲಿ ಇದ್ದವರು, ನನ್ನ ಹತ್ರದವರು, ನನ್ನ ಫ್ರೆಂಡ್ ಸರ್ಕಲ್ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಕೂಡ ಒನ್ ಬೈ ಒನ್ ಹೋಗ್ತಾ ಇದ್ದಾರೆ. ಸೊ ಬೇರೆ ಬೇರೆ ಕಡೆ ಸ್ವಂತ ಮನೆ ಮಾಡಿಕೊಂಡು.
ನಾವು ಹೋಗ್ಬೇಕು.
ಅವ್ರು ಹೀಗೆ ಯಾವಾಗಲೂ ಏನಾದರೂ ಒಂದು ಕೊಡ್ತಾ ಇರ್ತಾರೆ. ಇಲ್ಲಿದ್ದಾಗ ಗಣೇಶನೆಲ್ಲ ಕೂರ್ಸಾಗ ಕರಿಯೋರು, ಅವಾಗ ಏನಾದರೂ ಒಂದು ಕೊಡ್ತಾ ಇರೋರು. ಒಂಥರ ಚಟ್ನಿ ಪುಡಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ.
ಅವರು ಇದ್ದಾಗ ನಮಗೆ
ನಮ್ಮ ಚಿಂಟು ಸಿಕ್ಸ್ ಮಂತ್ ಮಗುವಿಂದ ನಮಗೆ ಪರಿಚಯ. ಅವ್ರ ಮಗಳು ಸುಪ್ರಿಯಾ ಅಂತ ಹೇಳಿ ಅವರು, ಆ ಹುಡುಗಿ ಎಲ್ಲ ಚೆನ್ನಾಗಿತ್ತು ಅವಾಗ. ಸುಮಾರು ಎಂಟೂವರೆ ವರ್ಷದಿಂದನೂ ಹತ್ರನೇ ಇದ್ದರು. ಇವಾಗ ಸುಮಾರು ದೂರ ಹೋಗಿದ್ದಾರೆ. ಹಾಗಾಗಿ ಒಂಥರ ಇನ್ನು ಹತ್ತಿರ ಅಷ್ಟಿರೋದಿಲ್ವಲ್ಲ, ಹೋಗ್ತಾ ಬರ್ತಾ ಸಿಗೋರು, ಮಾತಾಡ್ಸ್ಕೊಂಡು ಓಡಾಡ್ತಾ ಇದ್ವಿ. ಈಗ ಸಿಗೋದಿಲ್ಲ ಅನ್ನೋದೊಂದು ಫೀಲ್ ಬೇಜಾರಾಗುತ್ತೆ ಅನ್ನೋದು. ಹಾಗೆ ಚೈತಿಗೂ ಒಂದು ಪರ್ಸು, ಏನಾದರೂ ಸರಿ ಈ ಥರ ರಿಟರ್ನ್ ಗಿಫ್ಟ್ ಕೊಡ್ತಾನೆ ಇರ್ತಾರೆ. ಇದು
ಅಪ್ಪ ಗೊಯ್ಯನ ಕಟ್ ಮಾಡಿ ಬಿಸಾಕ್ಬಿಟ್ರು.
ಕಟ್ ಮಾಡಿದ್ರಾ? ಇದು ಚೈತು ಕೊಟ್ಟಿರುವಂತಹ ಗಿಫ್ಟ್ ಚೈತುಗೆ.
ನಮ್ಮಮ್ಮ ಕೊಟ್ಟಿರೋಂಥ ಗಿಫ್ಟ್ ಸ್ಯಾರಿ,
ಹ್ಞೂ, ಇದು ನನಗೆ ಕೊಟ್ಟಿರೋದು. ಅವರು ಉಟ್ ಹಾಕೋಬೇಕು ಸುಷ್ಮಾ ಅವರೇ ನೀವು ಅಂತ ಹೇಳ್ತಾಯಿದ್ರು. ಓಕೆ ಅಂತ ಅಂದೆ.
ಕಾಟನ್ ಸ್ಯಾರಿ.
ಏಯ್ ಕಾಟನ್ ಅಲ್ಲ ಇದು, ನಾರ್ಮಲ್ ಒಂಥರ ಸಾಫ್ಟ್ ಟೈಪ್ ಚೆನ್ನಾಗಿದೆ, ಕಲರು ಚೆನ್ನಾಗಿದೆ.
ಮತ್ತೆ
ಅವ್ರು ನನಗೆ ಮ್ಯಾಚ್ ಆಗೋ ಥರನೇ ಕೊಟ್ಟಿದ್ದಾರೆ ಕಲರನ್ನು ಕೂಡ. ಬ್ಲೌಸೆಲ್ಲ ಒಂದೇ ಥರ ಇದೆ ಅನಿಸುತ್ತೆ.
ಚೆನ್ನಾಗಿ ಸೂಪರ್ ಗೊತ್ತಿಲ್ಲ.
ಹಾಕೋಬೇಕು ಸುಷ್ಮಾ ಅವರೇ, ಸ್ಟಿಚ್ ಮಾಡಿಸಿ ಅಂತ ಹೇಳಿದ್ದಾರೆ. ನನ್ನ ವ್ಲಾಗ್ ನೋಡ್ತಾ ಇದ್ರೆ ಅಂದ್ಕೊಳ್ತಾರೆ, ಸುಷ್ಮಾ ಇದನ್ನು ಯಾವಾಗ ಹಾಕೊತಾರೆ ನೋಡ್ಬೇಕು ನಾನು ಅಂತ ಖಂಡಿತ ಅಂದ್ಕೊಂಡಿರ್ತಾರೆ. ಇಷ್ಟರಲ್ಲೇ ಇದನ್ನು ಅವರಿಗೋಸ್ಕರ ನೆಕ್ಸ್ಟ್ ಯಾವ ಹಬ್ಬ ಇದೆ ಅಷ್ಟರಲ್ಲಿ ಅವ್ರಿಗೋಸ್ಕರ ಅಂತಲೇ ಉಟ್ಕೊಂಡ್ಬಿಡ್ತೀನಿ ಇದನ್ನು. ಬ್ಲಾಗಲ್ಲಾದರೂ ನೋಡಿ ಖುಷಿ ಪಡ್ತಾರೆ, ಸುಷ್ಮಾ ಅಂತೂ ಹೊಲ್ಸ್ಕೊಂಡಿದ್ದಾರೆ ಹಾಕ್ಕೊಂಡಿದ್ದಾರೆ ಅಂತ. ಎಷ್ಟೋ ಸೀರೆಗಳು ಹಿಂಗೆ ಕೊಡ್ತಾರೆ, ಹೊಲ್ಸ್ಕೊಳ್ಳೋದೇ ಇಲ್ಲ. ಹಾಗಾಗಿ ಬೇಜಾರಾಗೋಗಿರುತ್ತೆ ಕೆಲವೊಂದು ಟೈಮಲ್ಲಿ ಅವ್ರಿಗೆ. ಬಟ್ ಏನಂದರೆ ಇದು ಬ್ಲೌಸು ಸೀರೆ ಎಲ್ಲ ಒಂದೇ ಇದೆ. ನಾವು ಬ ಇದಕ್ಕೆ ಬೇರೆ ಯಾವುದಾದ್ರೂ ಬ್ಲೌಸ್ನ ಮಿಕ್ಸ್ ಆ್ಯಂಡ್ ಮ್ಯಾಚ್ ಅನ್ನೋ ಥರ ಮಾಡಿಕೊಂಡು ಹಾಕ್ಕೊತೀವಿ ಅಷ್ಟೆ.
ಇವತ್ತಂತೂ ಉಳಿದಿದಂಥ ಎಲ್ಲ ಕೆಲಸಗಳು ಏನೇನೆಲ್ಲ ಪೆಂಡಿಂಗ್ ಅಂತ ಹೇಳಿ ಇಟ್ಟಿದ್ದೆ, ಪ್ರತಿಯೊಂದು ಕೆಲಸನೂ ಕೂಡ ಮುಗಿಸಿದ್ದಾಯಿತು. ಇನ್ನು ಯಾವ ಕೆಲಸನೂ ಕೂಡ ಇಲ್ಲ. ನನಗೇನಂದರೆ ಒಂದು ಸ್ವಲ್ಪ ಪೆಂಡಿಂಗ್ ಕೆಲಸಗಳು ಉಳ್ಕೊಂಬಿಟ್ರೆ ಅಯ್ಯೋ ಈ ಕೆಲಸ ಆಗಿಲ್ಲ, ಇನ್ನೂ ಇದಿಲ್ಲಿದೆ ಅದಲ್ಲಿದೆ, ಅದೇ ತಲೆಯಲ್ಲಿ ಓಡ್ತಾ ಇರುತ್ತೆ. ಮಾಡೋವರೆಗೂ ಒಂದು ಸ್ವಲ್ಪ ಮನಸ್ಸಲ್ಲಿ ಏನೋ ಒಂಥರ ಫೀಲಿಂಗ್ ಅಂತ ಆ ಥರ ಅನಿಸ್ತಾ ಇರುತ್ತೆ. ಬಟ್ ಫೈನಲಿ ನಾನು ಎಲ್ಲ ಕೆಲಸನೂ ಕೂಡ ಮುಗಿಸಿದ್ದಾಯಿತು. ಜೊತೆಗೆ ನನ್ನ ಫ್ರೆಂಡ್ ಮನೆಗೆ ಸುಮಾರು ದಿನಗಳಿಂದ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಇವತ್ತು ಅವ್ರ ಮನೆಗೂ ಕೂಡ ಹೋಗಿದ್ದಾಯಿತು. ಒಂಥರ ಏನೋ ಎಲ್ಲನೂ ಒಂಥರ ಖುಷಿಯಾಗಿ ಇತ್ತು ಇವತ್ತಿನ ಡೇ. ಹೋಗಿ ಬಂದಿದ್ದು, ಅಪ್ಪ ಅಮ್ಮನೆಲ್ಲ ಮಾತಾಡಿಸ್ಕೊಂಡು ನೋಡ್ಕೊಂಬಂದಿದ್ದು. ಬಟ್ ಬೇಳೆ ಕಟ್ಟು ಸಾಂಬಾರು ಅದಿನ್ನೂ ಹಾಗೆ ಇತ್ತು ನೆನ್ನೆ ಮಾಡಿದ್ದು. ಚಪಾತಿ ಮಾಡೋಣ ಪಲ್ಯ ಮಾಡಿ ಅಂದ್ಕೊಂಡೆ. ನನ್ನ ಮಗಳಿದ್ದವಳು, ಅಮ್ಮ ಸಾಕು ಬಿಡಮ್ಮ ಇವತ್ತೆಲ್ಲ ನೀನು ತುಂಬ ಕೆಲಸ ಮಾಡಿದ್ಯಾ, ಇನ್ನೂ ಬೇರೆ ಚಪಾತಿ ಬೇರೆ ಹೊತ್ತೋದೆಲ್ಲ ಯಾಕೆ, ದೋಸೆ ಇಟ್ಟಿದ್ಯಲ್ಲ ದೋಸೆನೇ ಹಾಕ್ಕೊಟ್ಬಿಡಿ, ನಾವು ಅದೇ ಸಾಂಬಾರಿಗೆ ದೋಸೆ ತಿನ್ಕೊಳ್ತೀವಿ ಅಂತ.
ನಾವು ಬರೋ ಟೈಮಲ್ಲಿ ನಮ್ಮ ಮನೆಯವರು ಕೂಡ ಹೊರಗಡೆ ಹೋದರು, ಅವರ ಫ್ರೆಂಡ್ ಬರ್ತಡೇನೋ ಇದೆ, ನಾನು ರಾತ್ರಿ ಊಟಕ್ಕೆ ಬರಲ್ಲ ಅಂತ. ಇನ್ನೇನು ಮಕ್ಕಳು ನಾವು ಅಷ್ಟೇ ಅಲ್ವಾ, ಅದಕ್ಕೆ ಓಕೆ ಸಾಕು ಬಿಡು, ದೋಸೆ ಹಾಕ್ಕೊಂಡ್ರೆ ಹೇಗೋ ಮುಗೀತು ಅಂತ ಅಂದ್ಕೊಂಡು ಇವಾಗ ರಾತ್ರಿ ಊಟಕ್ಕೆ ನಾವು ದೋಸೆ ಮಾಡ್ಕೊಳ್ತಾ ಇದ್ದೀವಿ. ಹೀಗೆ ನಮ್ಮ ಇವತ್ತಿನ ಒಂದು ಡೇ ಇತ್ತು. ಹಾಗೆ ಸುಮಾರು ಜನ ನನಗೆ ನಿಜ ಫ್ರೆಂಡ್ಸ್ ಇದೊಂದು ವಿಚಾರ ಹೇಳಿನೇ ನಾನು ವ್ಲಾಗ್ನ ಎಂಡ್ ಮಾಡಬೇಕು. ಯಾಕೆ ಅಂತಂದರೆ ನಾನು ಸ್ಟಾರ್ಟಿಂಗ್ ನಾನು ಏನು ಜಾನ್ವರಿ ಫಸ್ಟಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ, ಹೊಸ ವರ್ಷಕ್ಕೆ ನಾನು ಒಂದು ಹೊಸ ಕೆಲಸ ಶುರು ಮಾಡ್ತಾಯಿದ್ದೀನಿ, ನಿಮ್ಮೆಲ್ಲರ ಒಂದು ಪ್ರೀತಿ ಬೆಂಬಲ ಪ್ರೋತ್ಸಾಹ ಬೇಕು ಅಂತ. ಯಾಕಂದರೆ ನೀವೆಲ್ಲ ಇಷ್ಟಪಟ್ಟು ಕೇಳಿರೋ ಅಂಥದ್ದು, ಹಾಗಾಗಿ ನಾನು ಶುರು ಮಾಡಿದ್ದು. ಬಟ್ ನಿಮ್ಮ ಒಂದು ಸಪೋರ್ಟ್ ಈ ಲೆವೆಲಿಗೆ ಸಿಗುತ್ತೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ಪ್ರತಿಯೊಬ್ಬರು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಶೇರ್ ಮಾಡ್ತಿರೋದನ್ನು ನಾನು ನಿಜ ಯೂಟ್ಯೂಬಲ್ಲಿ ಹಾಕ್ಕೋಬೇಕು, ಹೇಳ್ಕೋಬೇಕು ಅಂದರೆ ಪ್ರತಿ ದಿನವೂ ಹೇಳ್ಕೋಬೇಕಾಗತ್ತೆ. ಅಷ್ಟು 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 ಬರ್ತಾ ಇದೆ. ನಿಜ ನನಗೆ ತುಂಬ ಖುಷಿ ಆಗ್ತಾ ಇದೆ ನಿಮ್ಮೆಲ್ಲರ ಒಂದು ಪ್ರೀತಿ, ಒಂದು ಏನು ಪ್ರೋತ್ಸಾಹ, ಬೆಂಬಲ ಕೊಡ್ತಾ ಇರೋದು ನೋಡಿದ್ರೆ. ಬಟ್ ಇದಕ್ಕೆ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇದ್ದೀನಿ. Thank you so much friends, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ.